ಹಾಯ್ ಎಲ್ಲರಿಗೂ, welcome back to my YouTube channel. ಇದು ಏನು ಬ್ಲಾಗ್ ಅಂತ ನೋಡ್ತಾ ಇದ್ದೀರಾ? ಇದು ನನ್ನ ಬರ್ತಡೇ ಬ್ಲಾಗು. ಎಂಡ್ ತನಕ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ನಮಗೆ ಬರ್ತಡೇಯಲ್ಲಿ ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನೇ ಇರಲಿಲ್ಲ. ಯಾಕಂತಂದರೆ ನನ್ನ ಬರ್ತಡೇ ಟೈಮಲ್ಲಿ ಆಷಾಢ ಇರೋದ್ರಿಂದ ತುಂಬ ಮಳೆ ಇರುತ್ತೆ, ಎಲ್ಲಿ ಮಳೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಡಿಲೇ ಮಾಡ್ತಾನೇ ಇದ್ದರು, ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾನು ಬೇಜಾರು ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂಥೇಳಿ. ಆವಾಗ ಪ್ಲ್ಯಾನ್ ಮಾಡಿದ್ದೆ ಬಣ್ಣಾರಿಗೆ ಹೋಗೋಣ ಅಂತ ಹೇಳಿಬಿಟ್ಟು. ಬಣ್ಣಾರಿಗೆ ಹೋಗೋಣ ಅಂದಿದ್ದಕ್ಕೆ ನಾವು ಆಲ್ರೆಡಿ ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಹೋಗಿದ್ದು ಬಂದಿದ್ದೆ. ತಿಂಡಿಯನ್ನು ತಿಂದಿರಲಿಲ್ಲ, ಸೊ ಹೋಟ್ಲಲ್ಲಿ ತಿಂಡಿ ತಿಂದ್ಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ಬಣ್ಣಾರಿ ಕಡೆಗೆ ರೈಟ್ ಎಳೆದ್ವಿ. ತುಂಬ ಕಾಡು ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾಕಂತಂದರೆ ನೇಚರು ಮತ್ತು ಸೂಪರ್ಬಾಗಿ ಇದ್ದೇ ಇರುತ್ತೆ ನೇಚರ್ ಅಂತಂದರೆ. ನೋಡಿ, ಆ ಪ್ರಪಾತ ಯಾವ ಥರ ಕಾಣಿಸ್ತಿದೆ ನಿಮಗೆ ಅಂತ ಹೇಳ್ಬಿಟ್ಟು ನಮಗೆ ನೋಡ್ತಿದ್ರೆ ಕುಂದು ಕುಪ್ಪಳಿಸೋಣ ಅನ್ನೋ ಅಷ್ಟು ಖುಷಿ ಆಗೋದು. ನನ್ನ ಮಗಳು ಹೋಗ್ತಾ ಹೋಗ್ತಾನೆ ನಿದ್ದೆ ಮಾಡಿಕೊಂಡ್ಳು. ತುಂಬ ವೆಹಿಕಲ್ಸ್ ಇದ್ವು. ಅಂದರೆ ನಾವು ಹೋಗ್ತಾ ಇರೋದು ಬೈಕಲ್ಲಿ. ತುಂಬ ಸ್ವಲ್ಪ ಭಯನೇ ಇತ್ತು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಬೈಕಲ್ಲಿ ಈ ಥರ ಕಾಡಿನ ಮಧ್ಯೆ ನಾವು ಹೋಗ್ತಾ ಇದ್ದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನನ್ನ ಬರ್ತಡೇಗೆ ಇದು ತುಂಬ ಚೆನ್ನಾಗಿರೋ ಒಂದು ಮೆಮೊರಿ ಸಿಕ್ತು ಅಂತಲೇ ಹೇಳ್ಬೋದು. ಏನು ಬಣ್ಣಾರಿಗೆ ಹೋಗಬೇಕು ಅಂತಂದರೆ ಇಪ್ಪತ್ತೆರಡು ದಿಂಬ ಇದೆ. ಅಲ್ಲಿ ಕ್ರಾಸ್ ಮಾಡೋಕ್ಕಂತೂ ತುಂಬ ಸಿಕ್ಕಾಪಟ್ಟೆನೇ ಭಯ ಆಗುತ್ತೆ ಮತ್ತು ಥ್ರಿಲ್ಲಿಂಗ್ ಕೂಡ ಹೌದು. ಅಂದರೆ ಎಷ್ಟು ವೆಹಿಕಲು ಅಂದರೆ ದೊಡ್ಡ ದೊಡ್ಡ ವೆಹಿಕಲೆಲ್ಲ ಯಾವ ಥರ ಲಾಂಗ್ ಟರ್ನಿಂಗ್ ಹೋಗುತ್ತೆ, ಆ ಟರ್ನಿಂಗ್ ನೋಡಿದ್ರೇ ಒಂಥರ ಶಾಕ್ ಆಗುತ್ತೆ ಮತ್ತು ಭಯ ಆದಂಗೆ ಆಗುತ್ತೆ, ಎಲ್ಲಿ ಡ್ಯಾಚಿಕ್ ಆಗಿಬಿಡುತ್ತೋ ಅನ್ನೋ ಥರ. ಅವರು ಬೇರೆ ಏನೋ ಟರ್ನಿಂಗಲ್ಲಿ ವೀಡಿಯೋ ಮಾಡು, ವೀಡಿಯೋ ಮಾಡು, ವೀಡಿಯೋ ಮಾಡು ಅಂತ ಹೇಳ್ತಿದ್ರು. ನೋಡಿ, ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಎಂಜಾಯ್ ಆಗಿತ್ತು ಅಂತಂದರೆ ನನಗೆ ಯಾಕೆ ತುಂಬಾ ಖುಷಿ ಆಯಿತು, ಒಂದು ಕಡೆ ಭಯನೂ ಆಯಿತು. ಯಾಕಂದರೆ ನಾವು ಇಬ್ಬರು ಹೋಗಿದ್ದಿದ್ರೆ ಅಷ್ಟೊಂದು ಭಯ ಆಗ್ತಿರಲಿಲ್ಲ. Because ನನ್ನ ಮಗಳಿರೋದ್ರಿಂದ ಸ್ವಲ್ಪ ಭಯ ಆಯಿತು ಅಷ್ಟೇ. ಅದು ಬಿಟ್ಟರೆ ತುಂಬ ಎಂಜಾಯ್ ಮಾಡಿಕೊಂಡು ನೇಚರ್ನ ತುಂಬ ಫೀಲ್ ಮಾಡಿಕೊಂಡು ಹೋದ್ವಿ.
ನೋಡಿ ಯಾವ ಥರ ಕ್ರಾಸಿಂಗ್ ಇದೆ ಅಂತ. ಸಡ್ ಸಡನ್ಲಿ ಅಂತೂ ಹೋಗೋಕ್ಕಾಗಲ್ಲ, ಹಾರನ್ ಹೊಡ್ದೇನೆ ಹೋಗಬೇಕು. ಅಷ್ಟು ದಿಂಬಗಳು ಅಷ್ಟು ಕ್ರಿಟಿಕಲ್ಲಾಗಿದೆ, ತುಂಬಾ ಕಷ್ಟ. ನನ್ನ ಕಡೆಯಿಂದ ಡ್ರೈವರ್ಸ್ಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಅಲ್ಲಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂದರೆ, ಅಂದರೆ ಕ್ರಾಸ್ ಮಾಡ್ಕೊಂಡು ಹೋಗ್ತಾರೆ ಅಂದರೆ, ಯಪ್ಪ ಅವರ ಥಿಂಕ್, ಅವ್ರ ಕೆಪಾಸಿಟಿ ಆಗಿರ್ಬೋದು, ಅವ್ರ ಎಕ್ಸ್ಪೀರಿಯನ್ಸ್ಗೆ ನನ್ನ ಸಲ್ಯೂಟ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಡಬಲ್ ಹೆಲ್ಮೆಟು, ಹೆಲ್ಮೆಟ್ ಇಲ್ಲ ಅಂದರೆ ಫೈನ್ ಹಾಕ್ತಾರೆ. ಬಟ್ ಅಲ್ಲಿ ಹೆಲ್ಮೆಟ್ ಹಾಕಿದ್ರು ಒಂದೇ, ಹಾಕದೆ ಹೋದರೂ ಒಂದೇ ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಬಟ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರಬೇಕು ಹೋಗ್ತೀನಿ ಬೈಕಲ್ಲಿ ಅಂತಂದರೆ. ಮತ್ತು ನೀವು ಮಿರರ್ ಖಂಡಿತವಾಗ್ಲೂ ಮಿರರ್ ಹಾಕಿಸ್ಕೊಂಡು ಹೋಗಿ, ಯಾಕಂದರೆ ಫೈನ್ ಹಾಕ್ತಾರೆ. ಮಿರರ್ ಇದ್ರೇ ಓಡ್ಸೋದಕ್ಕಾಗೋದು, ಯಾಕಂದರೆ ಅಲ್ಲಿ ಆ ಥರ ದಿಂಬಗಳಿರೋದ್ರಿಂದ ಆ ಥರ ಒಂದು ಸಿಚುವೇಶನ್ ಇದಕ್ಕೆ ಮಿರರ್ ಬೇಕೇ ಬೇಕು. ಸೊ that mirror ಇರೋರು ಖಂಡಿತ ಹೋಗಿ ವಿತೌಟ್ ಹೆಲ್ಮೆಟ್ ಅಂತಲೇ ಹೇಳ್ಬೋದು. ಅಂದರೆ ಕೆಲವೊಬ್ರಿಗೆ ಗ್ರಾಚಾರ ಕೆಟ್ಟಿದ್ರೆ ಏನೂ ಮಾಡೋಕ್ಕಾಗಲ್ಲ, ಹೆಲ್ಮೆಟ್ ಇಲ್ಲ ಅಂದರೂ ಬೇಕಿದ್ರೆ ಫೈನ್ ಹಾಕೋರು ಇರ್ತಾರೆ. ಅದೆಲ್ಲ ಒಂದು ಗ್ರಾಚಾರ, ಅದನ್ನು ನಾನು ಇದು ಮಾಡೋಕ್ಕೋಗಲ್ಲ. ಸೊ ಅಂತೂ ಇಂತೂ ಫೈನಲಿ ನಾವು ಬಣ್ಣಾರಿಗೆ ಹೋದ್ವಿ. ಬಣ್ಣಾರಿ ಆ್ಯಕ್ಚುಲಿ ನಾವು ಫ್ರೀಯಾಗಿರುತ್ತೆ, ದೇವರು ಫ್ರೀಯಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ಶು, ಯಪ್ಪ ಎಲ್ಲಿದ್ರು ಇಷ್ಟು ಜನ. ತಲೆ ಒಂದು ಒಂದು ಸಲ ತಲೆ ಗಿರ್ರ್ ಅಂತ ಅನ್ನಿಸ್ಬಿಡ್ತು. ನನ್ನ ಮಗಳನ್ನ ನಮ್ಮ ಯಜಮಾನ್ರು ಈ ಥರ ಎತ್ಕೊಂಡು ಹೋಗಿ ದೇವ್ರನ್ನ ತೋರಿಸಿ ಅವಳಿಗೆ, ನಾನು ಹೆಂಗೋ ರಶ್ಶಲ್ಲಿ ನೂರ್ಕೊಂಡು ಪರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿ, ಅಂದರೆ ದೂರದಲ್ಲೇ ಮಾಡಿದ್ವಿ, ಕ್ಯೂವಲ್ಲಂತೂ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ನಮಗೆ ಟೈಮು ಸಾಲ್ಟೇಜ್, ಯಾಕಂದರೆ ನಾವು ಹೋಗಿದ್ದೆ ಲೇಟಾಗಿ. ಸೊ ಅಲ್ಲೇ ಕೈ ಮುಗಿದು ಮತ್ತೆ ಈ ಕಡೆ ಬಂದು ಉಪ್ಪೊಂದು ಇದಿದೆ, ಅದನ್ನು ಸಣ್ಣ ಮಾಡಿಕೊಂಡು ನಮಸ್ಕರಿಸ್ಬಿಟ್ಟು ಬಂದ್ವಿ. ನಮಸ್ಕರಿಸ್ಕೊಂಡು ಪ್ರಸಾದ ತೊಗೊಂಡಿದ್ವಿ. ಅಲ್ಲಿ ತುಂಬ ಕ್ಯೂ ಅಂದರೆ ಕ್ಯೂ, ಅದು ಬೇರೆ ಸಣ್ಣದೊಂದು ಬೌಲ್, ಅಂದರೆ ಸಣ್ಣದು ಎಲೆಯಲ್ಲಿ ಬರುತ್ತಲ್ಲ ಈ ಥರ, ಅದ್ರಲ್ಲಿ ಪ್ರಸಾದ ಕೊಡ್ತಿದ್ರು ಪೊಂಗಲ್ಲು. ಟೇಸ್ಟ್ ಮಾತ್ರ ಸೂಪರ್ಬ್ ಆಗಿತ್ತು, ಮತ್ತೆ ಇಸ್ಕೋಬೇಕು ಅನ್ನೋ ಥರನೇ ಇತ್ತು. ಬಟ್ ಆ ರಶ್ ನೋಡಿಬಿಟ್ಟು ಮತ್ತೆ ಹೋಗೋಕ್ಕಾಗಲಿಲ್ಲ. ಆಲ್ರೆಡಿ ನಾವು ಗೋಲ್ಮಾಲ್ ಮಾಡ್ಕೊಂಡು ರಶಲ್ಲಿ ಹೊರ್ಟೋಗ್ಬಿಟ್ಟಿದ್ವಿ. ಸೊ ಮತ್ತೆ ಹಂಗೇನಾದ್ರು ಹೋದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗಲಿಲ್ಲ. ಪ್ರಸಾದ ಎಲ್ಲ ಚೆನ್ನಾಗಿತ್ತು, ತಿಂದ್ಕೊಂಡು. ಮತ್ತು ಮಳೆ ಕೂಡ ಬರ್ತಾಯಿತ್ತು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಹತ್ತು ನಿಮಿಷ ಮಳೆ ಬಂತಷ್ಟೆ. ಅಲ್ಲಿ ದೇವ್ರ ನೋಡಿಕೊಂಡು ನಮಸ್ಕರಿಸ್ಕೊಂಡು ನೀಟಾಗಿ ನೆಕ್ಸ್ಟು ಅವಳು ಕೇಳಿದ್ದೆ ಗೊತ್ತಲ್ಲ, ಅವಳನ್ನ ಕರ್ಕೊಂಡೋದ್ರೆ ಏನು ಕೇಳ್ತಾಳೆ ಅಂತ. ಅಂತೂ ಬಿಡದೆ ಆಟ ಸಾಮಾನು ತೆಗೆಸ್ಕೊಂಡ್ಳು. ನಾನು ಬೇಡ ಅಂತ, ಬಟ್ ಅವಳು ಕೇಳಬೇಕಲ್ಲ ನನ್ನ ಮಗಳು, ಅವಳ ಸಮಾಧಾನಕ್ಕೋಸ್ಕರ ಆಟ ಸಾಮಾನು ಕೊಡಿಸ್ಕೊಂಡು ಹೋದ್ವಿ. ಮತ್ತು ನೆಕ್ಸ್ಟು ಅಲ್ಲೇ ಹತ್ರದಲ್ಲೇ ಭವಾನಿ ಸಾಗರ ಅಂತ ಒಂದು ಡ್ಯಾಮ್ ಇದೆ. ಅಲ್ಲಿ ಎಂಟ್ರೆನ್ಸ್ ಫೀಸ್ ಬಂದು ಟೆನ್ ರುಪೀಸು. ನಾನು ಎಷ್ಟೆಷ್ಟು ತೊಗೊಬಿಡ್ತಾರೋ ಅಂತ ಅಂದ್ಕೊಂಡೆ, ಬಟ್ ಇಬ್ಬರಿಂದ ಟೆನ್, ಒಬ್ರಿ ಒಬ್ಬರಿಗೆ ಟೆನ್ ರುಪೀಸು. ತುಂಬ ಚೆನ್ನಾಗಿತ್ತು ಡ್ಯಾಮ್ ಮಾತ್ರ. ಆದರೆ ಒಳಗಡೆ ಎಂಟ್ರೆನ್ಸ್ ಇಲ್ಲ. ಡ್ಯಾಮ್ ಅಂದರೆ ನೀರು ನೋಡೋದಕ್ಕೆ ಎಂಟ್ರೆನ್ಸ್ ಇಲ್ಲ. ದೂರದಲ್ಲೇ ನಾವು ಪ್ರಪಾತ ತೋರಿಸಿದ್ನಲ್ಲ ನೋಡಿ, ಆ ಕಡೆಯೇ ಅಲ್ಲಿ ನೋಡ್ತಾ ಹೋದ್ರೇ ಭವಾನಿ ಸಾಗರ ಡ್ಯಾಮ್ ಕಾಣಿಸುತ್ತೆ. ಅಲ್ಲಿ ಹತ್ರ ಹೋದಾಗ ನಮಗೆ ಬಿಡಲಿಲ್ಲ, ಅಲೋ ಇರಲಿಲ್ಲ. ಮತ್ತು ಪಾರ್ಕಿಂಗ್ ಮಾತ್ರ ಸೂಪರಾಗಿತ್ತು ಪಾರ್ಕು. ಮಕ್ಕಳಿಗೆ ಆಟ ಆಡೋದಾಗಿರಲಿ, ಮತ್ತು ಏನೇನೋ ಇತ್ತು. ಬೋಟಿಂಗ್ ಅಲ್ಲೇ ಬೋಟಿಂಗ್ ಎಲ್ಲ ಇತ್ತು. ಮತ್ತು ತೊಟ್ಲು ವೀಲು, ಡ್ರಾಗನ್ ವೀಲು ಅದೆಲ್ಲ ಇತ್ತು. ಅದೆಲ್ಲ ಆಟ ಆಡ್ಕೊಂಡು ಬರೋಕ್ಕೂ ಟೈಮ್ ಇರಲಿಲ್ಲ. ನನ್ನ ಮಗಳು ಇಷ್ಟಪಟ್ಟಳು ಅಂತ ಹೇಳ್ಬಿಟ್ಟು ನಾವು ಬೋಟಿಂಗ್ ಹೋದ್ವಿ. ಒಬ್ರಿಗೆ ತರ್ಟಿ ರುಪೀಸ್ ಇತ್ತು. ಹೋಗೋಣ ಅಂತ ಹೇಳ್ಬಿಟ್ಟು ಅದೊಂದು ಆಟ ಆಡಿಕೊಂಡು ಫೋಟೋ ಗೀಟೋಸ್ ತಗೊಂಡು ಅವಳನ್ನ ಆಟ ಆಡಿಸ್ಕೊಂಡು ಬ ರಿಟರ್ನ್ ಆದ್ವಿ. ನಮ್ಮ ಯಜಮಾನ್ರು ಎಲ್ಲಿಗೆ ಹೋದರೂ ಆ ಥರ ನಡಿ ಬೇಗ ಬೇಗ, ಅಂದರೆ ಕಾಡಲ್ವ ಅದು, ಫಾರೆಸ್ಟ್ ಇರೋದ್ರಿಂದ ಬೇಗನೆ ಮನೆಗೆ ರೀಚ್ ಆದರೆ ಒಳ್ಳೆಯದು. ಬೇಗನೆ ಸೇ ಅದನ್ನು ಕಳ್ಕೊಂಡು ಹೊರ್ಟೋದ್ರೆ ನಮಗೆ ಸೇಫ್ ಅನ್ನೋದು ಒಂದು ಅವ್ರ ಮೈಂಡು. ನೋಡಿ ಎಷ್ಟು ಚೆನ್ನಾಗಿದೆ ಬೋಟಿಂಗ್ಗೆ, ಇಷ್ಟೇ ಚಿಕ್ಕದೇನೆ, ಅದಕ್ಕೆ ತರ್ಟಿ ರುಪೀಸ್ ಒಬ್ರಿಗೇನೆ. ಅವಳು ತುಂಬ ಖುಷಿ ಪಟ್ಲು, ನನಗೂ ಖುಷಿ ಆಯಿತು. ಹೀಗೆ ಜಾಲಿ ಮಾಡಿಕೊಂಡಿದ್ವಿ. ಅವಳಿಗೆ ಪ್ರಸಾದ ಅಲ್ಲೇ ಊಟ ಮಾಡಿಸಿದ್ವಿ. ನಾವು ಊಟ ಮಾಡೋಣ ಅಂತ ಹೋದ್ವಿ ಭವಾನಿ ಸಾಗರ ಡ್ಯಾಮ್ ಹತ್ರನೇ. ಅಲ್ಲೆಲ್ಲ ಫಿಶ್ ಇತ್ತು, ನಾವು ವೆಜ್ ಇರಲಿಲ್ಲ, ನಾನ್ ವೆಜ್. ಯಾಕಂದರೆ ಶುಕ್ರವಾರ ಆದ್ದರಿಂದ ನಾವು ವೆಜ್ ನಾನ್ ವೆಜ್ ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ತಿನ್ನೋಣ ಅನ್ಕೊ ಹಾಂ ಮುಂದೆ ಹೋಟ್ಲಲ್ಲಿ ತಿನ್ನೋಣ ಅಂತ ಹೋದ್ವಿ. ನಮ್ಮ ಯಜಮಾನ್ರು ಎಲ್ಲೂ ನಿಲ್ಲಿಸಲೇ ಇಲ್ಲ, ಮನೆಗೆ ಕರ್ಕೊಂಡು ಬಂದರು.
ಹ್ಞೂ ಮೀನು ಹೆಂಗಿದೆ ಬಾಟ್ಲಿ? ಚೆನ್ನಾಗಿತ್ತಾ?
ಅಲ್ಲಿಂದ ಬೇಗನೆ ಪಿಕಪ್ ಆಗಿ ನಾವು ನಮ್ಮೂರ ಕಡೆ ಹೊರಟ್ವಿ. ಆನ್ the way ಹೋಗ್ತಾ ಎಂಟು ಆನೆಗಳು ನೋಡಬೇಕು, ಏನು ಸಖತ್ತಾಗಿದ್ವು ಅಂದರು ತುಂಬ ಲಕ್ಷಣವಾಗಿ ಕ್ಯೂಟಾಗಿ ಎಷ್ಟು ಚೆನ್ನಾಗಿತ್ತು. ನಮ್ಮ ಲಕ್ಕು ಅನಿಸುತ್ತೆ ಅಷ್ಟು ಆನೆ ನಿಂತಿದ್ವು. ನಾವು ಮೂರು ಮೂರು ಸಲ ಹೋಗಿ ಹತ್ರ ಹೋಗಿ ನೋಡ್ಕೊಂಡು ಬಂದಿದ್ವಿ. ಎಲ್ಲರೂ ಮನೇಲಿ ಬೈತಾಯಿದ್ರು, ಏನಕ್ಕೆ ಅಷ್ಟು ಸರಿ ಹೋಗಿದ್ದೀರಾ ಆನೆ ಇದ್ರೂ, ಹಾಂ ಏನಾದರೂ ಇದಾಗಿ ಏನಾದರೂ ಅಟ್ಯಾಕ್ ಮಾಡಿದರೆ ಅಂತ ಬೈಯೋರು. ಆದರೆ ನಮಗೆ ಅದೆಲ್ಲ ಮೈಂಡಲ್ಲಿ ಬರಲೇ ಇಲ್ಲ, ಅಟ್ಯಾಕ್ ಆಗುತ್ತೆ ಅದಾಗುತ್ತೆ ಅಂತ. ಆನೆ ನೋಡಿದ್ವಾ, ಇನ್ನೂ ಒಂದು ಸಲ ನೋಡಬೇಕು ಅನ್ನಿಸ್ತು. ನಮ್ಮ ಯಜಮಾನ್ರಿಗೆ ಭಯ, ಬಟ್ ನಾನೇ ಫೋರ್ಸ್ ಮಾಡಿ ಕರ್ಕೊಂಡೋದೆ. ಮತ್ತು ಚಳಿ ಅಲ್ವಾ ಫಾರೆಸ್ಟಲ್ಲಿ, ಆಗ ಟೀ ಕುಡ್ಕೊಂಡು ಮತ್ತು ಅವರು ಮೊಟ್ಟೆ ಬಜ್ಜಿ, ನನಗೆ ಆಲೂಗಡ್ಡೆ ಬಜ್ಜಿ ತಿನ್ಕೊಂಡು ಮನೆಗೆ ಬಂದ್ವಿ. ಮತ್ತು ಇಲ್ಲಿ ನಾನು ಅಡುಗೆಗೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ನಾವು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಹೇಗೆ ಮಾಡ್ತೀವಿ ಅದೇ ಥರ ಅದೇ ಥರ ಮಶ್ರೂಮ್ ಬಿರಿಯಾನಿ ಮಾಡೋದು. ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಸ್ಪೈಸಸ್ ತೊಗೊಂಡಿದ್ದೀನಿ. ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ನೋಡ್ಬಿಟ್ಟು ತೊಗೊಂಡಿದ್ದೀನಿ. ಯಾಕಂತಂದರೆ ಎಣ್ಣೆ ಹಾಕಿದ್ರೆ ಸ್ವಲ್ಪ ಜಾಸ್ತಿಯಾಗಿ ಹುಡಿ ಹುಡಿಯಾಗಿ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಸ್ಪೈಸಸ್ ಎಲ್ಲ ಹಾಕಿ ಫ್ರೈ ಮಾಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಪೇಸ್ಟ್ ಹಾಕಿದ್ಮೇಲೆ ನಂತರ ನಾನು ಪುದೀನ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದ ನಂತರ ಟೊಮೊಟೊ ಹಾಕಿ ಅದು ಸ್ಮೂತ್ ಆಗೋ ತನಕ ಫ್ರೈ ಮಾಡಿಕೊಂಡೆ. ಅದು ಫ್ರೈ ಆದಮೇಲೆ ನಾನು ಅಂಗಡಿಲೇ ಪ್ಯಾಕೆಟ್ ತರಿಸಿದೆ ಎಮರ್ಜೆನ್ಸಿ ಅಂದ್ಬಿಟ್ಟು. ಅದೇ ಪೌಡ್ರು ಚಿಕನ್ ಎಲ್ಲ ಮಟನ್ ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡಿದೆ ಎರಡು. ನಾನು ತೊಗೊಂಡಿದ್ದಿಲ್ಲಿ ಮೂರುವರೆ ಗ್ಲಾಸೇನೋ, ಅದಕ್ಕೆ ಎರಡು ಸಾಕು ಮಸಾಲೆ ಅಂತ ಹೇಳ್ಬಿಟ್ಟು ಗರಂ ಮಸಾಲ, ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಇಷ್ಟನ್ನು ಹಾಕಿ ಫ್ರೈ ಆದಮೇಲೆ ನಾನಿಲ್ಲಿ ಮಶ್ರೂಮ್ ತೊಗೊಂಡಿದ್ದೆ ಎರಡು ಪ್ಯಾಕೆಟು. ಅದು ಎಷ್ಟು ಬರುತ್ತೆ ಗ್ರಾಮು ನನಗೆ ಗೊತ್ತಿಲ್ಲ. ನಮ್ಮ ಯಜಮಾನ್ರು ತಂದು ಕೊಡಿ ಅಂತ ಹೇಳಿದ್ದಕ್ಕೆ ತಂದು ಕೊಟ್ಟಿದ್ದಾರೆ. ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿ ಫ್ರೈ ಎಲ್ಲ ಆದಮೇಲೆ ಮತ್ತೆ ಅದಕ್ಕೆ ನೀರು ಹಾಕಿ ಕುದಿ ಒಂದು ಕುದಿ ಬಂದಮೇಲೆ ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ಆ ಅಕ್ಕಿ ತೊಳೆದಿರೋದನ್ನ ಅಲ್ಲಿಗೆ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದೆ ಅಷ್ಟೇ. ಸಿಂಪಲ್ ಸಿಂಪಲ್ ಏನಿದು ರೆಸಿಪಿ, ಮಶ್ರೂಮ್ ಬಿರಿಯಾನಿ. ಸೊ ಆಮೇಲೆ ಎಲ್ಲ ಆದಮೇಲೆ ನಾನು ಫ್ರೆಶ್ ಅಪ್ ಆಗಿ ನಮ್ಮ ಶಾಪಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ ವರ್ಷ ವರ್ಷವೂ. ಹಾಗೆ ಈ ಸಲವೂ ಸೆಲೆಬ್ರೇಟ್ ಮಾಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗೇ ಡೆಕೋರೇಷನ್ ಮಾಡಿದರು. ಡೆಕೋರೇಷನ್ ಮಾಡೋಕ್ಕೆ ಬರೋಲ್ಲ ಮಾಡೋಕ್ಕೆ ಬರಲ್ಲ ಅಂತಾರೆ. ಎಲ್ಲಿ ನೋಡಿದ್ರೆ ಈ ಥರ ಸೂಪರ್ಬಾಗಿ ಮಾಡಿದರು. ಈ ಥರ ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡಿಕೊಂಡೆ. ಅಕ್ಕ, ಭಾವ, ಮಕ್ಕಳು, ಆಂಟಿ ಎಲ್ಲರೂ ಬಂದಿದ್ದರು. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವ್ರ ಜೊತೆಗೆ ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡಿಕೊಂಡೆ. Thank you so much all. ಈ ಥರ ಸೆಲೆಬ್ರೇಟ್ ಮಾಡೋದಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title.
Birthday celebrate ಮಾಡ್ತಿದ್ದಾಗಲೇ ಅಲ್ಲೇ ಕಡಲೆಪುರಿ, ಜಾಮೂನು, ಸ್ವೀಟು ಏನೇನೋ ತಂದುಬಿಟ್ಟಿದ್ರು. ಅದನ್ನು ತಿಂದ್ಕೊಂಡು ಮತ್ತೆ ಮನೆಗೆ ಹೋಗಿ ಊಟ ಎಲ್ಲ ಮಾಡಿದೆ. ನಾನೇ ಹಾಕ್ಕೊಟ್ಟೆ ಎಲ್ಲರಿಗೂ. ಚೆನ್ನಾಗಿತ್ತು ಮಶ್ರೂಮ್ ಬಿರಿಯಾನಿ. ಅದು ಕ್ಲಿಪ್ನ ಮರ್ತೇ ಬಿಟ್ಟೆ ಎಲ್ಲರಿಗೂ ಹಾಕ್ಕೊಡ್ತಿರೋದ್ರಿಂದ. ನಾನೇ ಹಾಕ್ಕೊಡ್ತಿದ್ನಲ್ಲ, ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ಸೊ ಮರ್ತುಬಿಟ್ಟೆ. ಅದಕ್ಕೆ ಈಗಲೇ ಹೇಳ್ಬಿಡ್ತಾಯಿದ್ದೀನಿ ಅಡ್ವಾನ್ಸ್, ಆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಇಲ್ಲ ಹಾಕಿಲ್ಲ ಕ್ಲಿಪ್ಪಿಂಗ್ಸು ಅಂತ ಹೇಳ್ಬಿಟ್ಟು. ನಮ್ಮಪ್ಪ ಇದೇ ಫಸ್ಟ್ ಟೈಮು ನನ್ನ ಬರ್ತಡೇಗೆ ಬಂದಿರೋದು. ಕರೆದ ತಕ್ಷಣ ಬಂದರು. ಚೆನ್ನಾಗಿತ್ತು, ಫನ್ನಿಯಾಗಿ ಸೆಲೆಬ್ರೇಟಿಂಗ್ ಎಲ್ಲ. ಎಲ್ಲ ನಾನು ಬರೋಕ್ಕೂ ಮುಂಚೆನೇ ಆಲ್ರೆಡಿ ಫೋಟೋ ಗೀಟೋ ಎಲ್ಲ ತಗೊಬಿಟ್ಟಿದ್ರು. ಆಮೇಲೆ ನಾನು ಬಂದಮೇಲೆ ಒಂದು ಸಲ ಗ್ರೂಪ್ ಫೋಟೋ ಮತ್ತು ಸಿಂಗ್ ಸಿಂಗಲ್ ಫೋಟೋಸ್ಗಳು, ಜೋಡಿ ಫೋಟೋಸ್ಗಳು ತೊಗೊಂಡ್ವಿ.
ಯಾರ ಬರ್ತಡೇನಾದರೂ ಆಗಲಿ, ನನ್ನ ಮಗಳಿಗೆ ಮಾತ್ರ ತನ್ನ ಬರ್ತಡೇನೇ ಅನ್ನೋ ಥರ ಖುಷಿಯಾಗಿದ್ಲು. ಆ ಖುಷಿನೇ ನಮ್ಮ ಖುಷಿ ಅನ್ನೋ ಥರ ಫೀಲ್ ಕೊಡ್ತಾಳೆ ಅವಳು. ಒಂದೊಂದು ಸಲ ಮಾತ್ರ ಇರಿಟೇಟ್ ಮಾಡ್ತಾಳೆ, otherwise she good good daughter ಅಂತಲೇ ಹೇಳ್ಬೋದು. ಅಲ್ಲೋಡಿ, ನನಗೂ ತಿನ್ನಿಸಿ, ಅಲ್ಲೋಡಿ ಎಷ್ಟು ಹ್ಯಾಪಿಯಾಗಿದ್ಲು ಅಂತ ಹೇಳ್ಬಿಟ್ಟು. ಫೋಟೋಸ್ ಎಲ್ಲ ತೊಗೊಂಡು ಚಿಪ್ಸು ಪಪ್ಸು ಎಲ್ಲ ತಿಂದ್ಕೊಂಡು ಮಜಾ ಮಾಡ್ಕೊಂಡು ಹೋದ್ವಿ. ಲಾಸ್ಟ್ ಇಯರ್ ತುಂಬಾ ಚೆನ್ನಾಗಿದ್ವು, ಸಾಂಗ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ವು. ಈ ಸಲ ಎಲ್ಲರೂ ಇದ್ದರಿಂದ ಟೈಮು ಶಾರ್ಟೇಜ್ ಆಗಿತ್ತು, ಸೊ ಏನೂ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆ ನಿಮ್ಗೆ ಇಷ್ಟ ಆದರೆ ನಿಮ್ಗೆ ಏನು ಅನಿಸಿಕೆ ಅನ್ನಿಸ್ತು ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you so much. Love you all. Tata, bye bye, take care.
You put down the phone. You've nowhere to go. Get back on the road. Yeah, it's over.